YouTube ವೀಕ್ಷಕರೆಲ್ಲರಿಗೂ Jayasreenivasan ಗುರೂಜಿಯ ಹೃದಯಪೂರ್ವಕವಾದ ನಮಸ್ಕಾರಗಳು. ವೀಕ್ಷಕರೇ, ತಮ್ಮೆಲ್ಲರಿಗೂ ಕಾಲನಿರ್ಣಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ನಿರ್ಮಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾಣಾಂ ಭಿಷಜೇ ಭವರೋಗಿಣಾಂ ನಿಧಿಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಹ್ರೀಂ ಶ್ರೀ ಗುರುಭ್ಯೋ ನಮಃ. ಆರಾಮಾಗಿದ್ದೀರಾ ಸ್ನೇಹಿತರೆ? ಹುಷಾರಾಗಿದ್ದೀರಾ? ಇವತ್ತು ನಾವು ಮಾತಾಡೋಕೆ ಕೊಟ್ಟಿರ್ತಕ್ಕಂಥ ವಿಷಯ ಏನಂದರೆ varamahalakshmi ವ್ರತ. ಅದರ ಬಗ್ಗೆ ಮಾಹಿತಿನ ತಿಳಿಸ್ಕೊಡಿ, ಹೇಗೆ ಮಾಡಬೇಕು, ಯಾವ ರೀತಿ. ಇದ್ರ ಬಗ್ಗೆ ಭಾಳಷ್ಟು ಜನ ಕಮೆಂಟ್ ಹಾಕಿದ್ದಾರೆ, ಮೇಲ್ ಮಾಡಿದ್ದಾರೆ, ಮೆಸೇಜಸ್ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ವಿ. ಈ ಕೂಡಲೇ ತಾವೆಲ್ಲ Jayasreenivasan TV YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ವಿಡಿಯೋಗಳನ್ನೂ ಲೈಕ್ ಮಾಡಿ, ಎಲ್ಲ ವಿಡಿಯೋಗಳಿಗೂ ತಮ್ಮದೇ ಆದಂಥ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗೆ ಹೋಗೋಣವಾ? ಬನ್ನಿ. Varamahalakshmi ಹಬ್ಬದಲ್ಲಿ ಭಾಳಷ್ಟು ಜನ ಅಮ್ಮನವ್ರಿಗೆ ಅಲಂಕಾರ ಎಲ್ಲ ಮಾಡಿ ಮೂರ್ತಿಗಳನ್ನೆಲ್ಲ ಇಟ್ಟು, ಅವ್ರ ಹತ್ರ ಇರೋ ಒಡವೆಗಳನ್ನೆಲ್ಲ ಹಾಕಿ, ಆಮೇಲೆ ದುಡ್ಡು ಅವ್ರ ಹತ್ರ ಇದ್ದಿದ್ದು ದುಡ್ಡೆಲ್ಲ ಇಟ್ಟು ಆ ದುಡ್ಡಿನಲ್ಲೇ ಒಂದು ಅಲಂಕಾರ ಇದೆಲ್ಲ ಮಾಡೋದೆಲ್ಲ ಉಂಟು. ನೀವು ಅದು ಮೊದಲಿಂದ ಮಾಡ್ಕೊಂಡು ಬಂದಿರ್ತೀರಿ. ಇಷ್ಟೆಲ್ಲ ಆಡಂಬರ ಬೇಕಾ, ಆರ್ಭಟ ಬೇಕಾ, ಇದೆಲ್ಲ ಮಾಡಬೇಡಿ. ನಾಲ್ಕು ಜನದ ಕಣ್ಣು ಬೀಳ್ಬೋದು, ನಾಲ್ಕು ಜನದ್ದು ಮರದ ಗಾದೆನೇ ಇದೆಯಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ. ಮರನೇ ಸಿಡ್ದೋಗುತ್ತೆ ಕಣ್ಣಿನ ದೃಷ್ಟಿ ಬಿದ್ದರೆ, ಇನ್ನು ಮನುಷ್ಯ ಏನು ಅಂತ. ಅದೇ ರೀತಿ ತಮಿಳ್ನಾಡು ಕೂಡ ಅದೇ ಒಂದು ಗಾದೆ ಇದೆ, ಕಲ್ಲಡಿ ಪಟ್ಟಾಲಂ ಪಡ್ಲಾಂ ಕಣ್ಣಡಿ ಪಡಕೂಡದು ಅಂತಾರೆ. ಅಂದರೆ ಕಣ್ಣಿನೇಟು ಬೀಳಬಾರ್ದು ಯಾವತ್ತು, ಕಲ್ಲೇಟನ್ನ ತಡ್ಕೋಬೋದಂತೆ. ಎಂಥ ಗಾಯ ಮಾಡುತ್ತೆ? ದೊಡ್ಡ ಕಲ್ಲು ಹಾಕಿದ್ರೆ ದೊಡ್ಡ ಗಾಯ, ಚಿಕ್ಕ ಕಲ್ಲು ಹಾಕಿದ್ರೆ ಚಿಕ್ಕ ಗಾಯ, ಕಣ್ಣಿನ ಗಾಯ ಎಲ್ಲ ಅದು ಮುಗಿಸೇ ಬಿಡುತ್ತೆ ಮನುಷ್ಯನ. ಅದರಿಂದ ನೀವೇನೇನು ಮಾಡ್ತೀರೋ ಮಾಡಿ, ಹಣ ಇಟ್ಟು ಮಾಡೋದು ಅದೆಲ್ಲ ನೀವು ಹಾರಗಳನ್ನೇ ಮಾಡಿಬಿಟ್ಟಿರ್ತೀರಿ ಕೆಲವರು, ಕತ್ತೆ ಕತ್ತೆ ನೋಟೆಲ್ಲ ಇಟ್ಟು, ನಿಮಗೆ ಬಿಟ್ಟಿದ್ದು. ತುಂಬ ಮುಖ್ಯವಾಗಿ ನಾನು ಮಾತಾಡೋ ವಿಷಯಗಳೆಲ್ಲವೂ ಅಷ್ಟೇ, ನನಗೆ ನನ್ನ ಗುರುಗಳು ಹೇಳ್ಕೊಟ್ಟಿರೋದು ಇಷ್ಟೇ: ಇನ್ಫಾರ್ಮೇಷನ್, ಕನ್ಫರ್ಮೇಷನ್, ಟ್ರಾನ್ಸ್ಫಾರ್ಮೇಷನ್. ನೋಡಪ್ಪ ಮಗ, ನಿನಗೊಂದು ಇನ್ಫಾರ್ಮೇಷನ್ ಯಾರೋ ಒಬ್ಬರು ಹೇಳಿದ್ರು ಇನ್ಫಾರ್ಮೇಷನ್, ಅನ್ನ ಬೆಂದಿದೆಯಲ್ವ ಅಂತ ಹಿಂಗೊಂದು ಅಗಳು ತೊಗೊಂಡು ಹಿಂಗೆ ಇಸ್ಕ್ ನೋಡಬೇಕು, ಚೆನ್ನಾಗಾಯ್ತಂದ್ರೆ ಬೆಂದಿದೆ ಅಂತ, ಇದೊಂದು ಇನ್ಫಾರ್ಮೇಷನ್ ಅಲ್ವಾ? ಅನ್ನ ಬೆಂದಿದೆಯಾ ನೋಡೋಕ್ಕೆ ಅವನ ಕಾಳು ಎತ್ಕೋಬೇಕು, ಎತ್ಕೊಳ್ಳೋವಾಗ ಕೈ ಇಟ್ಬಿಡ್ಬಾರ್ದು, ಬಿಸಿ ಇರ್ತದೆ, ಒಂದು ಚೌಟಲ್ಲಿ ಎತ್ಕೋಬೇಕು, ಕೊನೆಯಲ್ಲಿ ಹಿಂಗೆ ತೆಗೆದು ಹಿಂಗೆ ನೋಡಬೇಕು ಅಂತ ಹೇಳಿದಿರ್ತಾನೆ. ಅದೊಂದು ಸಣ್ಣ ಇನ್ಫಾರ್ಮೇಷನ್, ದೊಡ್ಡ ಇನ್ಫಾರ್ಮೇಷನ್ ಅಲ್ಲ. ಆ ಇನ್ಫಾರ್ಮೇಷನ್ ಕನ್ಫರ್ಮೇಷನ್ ಆಗಬೇಕಂದ್ರೆ ನಾವು ಅದನ್ನು ಮಾಡಬೇಕು ಬೇಡವಾ? ಮಾಡಬೇಕು. ಮಾಡಿದ್ಮೇಲೆ ಅದು ಕನ್ಫರ್ಮೇಷನ್ ಆಗುತ್ತೆ. ಅಯ್ಯ ಕರೆಕ್ಟ್ ಕಣೋ, ಹಿಂಗೆ ಅನ್ನ ಎತ್ಕೊಂಡು ಹಿಂಗೆ ಮಾಡೋದು ಇಸ್ಕೋದು ಬೆಂದಿದೆ ಅಂತ ಗೊತ್ತಾಯಿತು. ಆಮೇಲೆ ಸುಮ್ಮನೆ ಇರೋಕ್ಕಾಗತ್ತಾ? ಕನ್ಫರ್ಮೇಷನ್ ಆದಮೇಲೆ ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕು ಬೇಡವೋ? ಅದನ್ನು ನಾಲ್ಕು ಜನಕ್ಕೆ ಕೇಳಬೇಕು, ಈ ಅನ್ನ ಬೆಂದಿದೆಯಲ್ವ ಅಂತ ನೋಡೋಕ್ಕೆ ಇದು ಪದ್ಧತಿ. This is the method.
ಹಂಗೇನೆ ನನ್ನ ವಿಷಯಗಳು ಸ್ವತಃ ಗುರುತಃ ಶಾಸ್ತ್ರತಃ. ಇದು ಟ್ರಯಾಂಗಲ್. ಈ ಬೇಸ್ ಮೇಲೆ ಅವತ್ತಿನ ದಿನ ನೀವು ಏನೇನು ದುಡ್ಡಿಡ್ತೀರೋ ಅದು ಬೇರೆ, ಆದರೆ ಈ ದುಡ್ಡಿಟ್ಟರೆ ಒಳ್ಳೆಯದು ಅಂತೀನಿ. 5-5 ರೂಪಾಯಿಂದ ಒಂದು 50 ಕಾಯಿನ್ ತಗೊಳ್ಳಿ, 10 ಕಾಯಿನ್ ತಗೊಳ್ಳಿ. 5-5 ರೂಪಾಯಿಂದ 10 ಕಾಯಿನ್ ಎಷ್ಟಾಯಿತು? 50 ರೂಪಾಯಿ ಆಯಿತು. 1 ರೂಪಾಯಿಂದ ಒಂದು ಕಾಯಿನ್ ತಗೊಳ್ಳಿ, 51 ಆಯಿತು. ಸೊ ನಾನು ಆಲ್ರೆಡಿ ಪ್ರೀವಿಯಸ್ಸಲ್ಲಿ ಒಂದು 15 ಎಲೆ ಇಟ್ಟು ಕಳಸ ಮಾಡಿ ಅಂತ ಹೇಳಿದ್ದೆ. 15 ಮಾವಿನ ಎಲೆ ಇಲ್ಲ 15 ವೀಳ್ಯದೆಲೆ ಇಟ್ಟು ಕಳಸ ಮಾಡ್ಕೊಳ್ಳಿ ಅಂತ ತೆಂಗಿನಕಾಯಿ ಇಡುವಾಗ. ಆ 15ರ ರಿವರ್ಸ್ ನಂಬರ್ ದುಡ್ಡು ನಾನು ಇವಾಗ ನಿಮ್ಗೆ ಹೇಳಿರೋದು. 15ನ ರಿವರ್ಸ್ ಮಾಡಿ ನೋಡಿ, 51. ನೋಡಿ, ಶಾಸ್ತ್ರಗಳಲ್ಲಿ ಸಂಖ್ಯಾಶಾಸ್ತ್ರದಲ್ಲಿ ಏನೇನು ವಿಷಯಗಳು. 51 ಅಂದರೆ ಸಣ್ಣ ಲೇಮ್ಯಾನ್, ಒಂದು ಸಾಧಾರಣ ಒಬ್ಬ ವ್ಯಕ್ತಿಗೂ ಗೊತ್ತು. ಶಕ್ತಿಪೀಠಗಳು ಎಷ್ಟೋ ಇದ್ದಾವೆ, ಅಮ್ಮನವರ ಶಕ್ತಿ ಸ್ಥಳಗಳು ಅಂತ ನೂರಾರಿದ್ದಾವೆ, ಜಾಗೃತ ಸ್ಥಳಗಳು ಅಂತ ನೋಡಿದ್ರೆ ಇನ್ನೂ ಬೇಕಾದಷ್ಟಿದೆ. ಆದರೆ 51 ಶಕ್ತಿಪೀಠಗಳನ್ನ ಮಾತ್ರ ತುಂಬ ಮುಖ್ಯವಾಗಿ ಪರಿಗಣಿಸಲಾಗಿದೆ ಅನ್ನೋದ್ರಿಂದ 51 ಅನ್ನೋದು ಒಂದು ಶಕ್ತಿಪೀಠದ ಸಂಕೇತ, ಅಮ್ಮನವರ ಸಂಕೇತ. ತಾಯಿ ಬಂದು ತ್ರಿಗುಣಾತ್ಮಿಕೆಯವಳು. ನಾವು ಲಕ್ಷ್ಮಿ ಅಂತಲೇ ಅಂದ್ಕೊಂಡಿದ್ವಿ, ಅವಳೇ ಮಹಾಸರಸ್ವತಿ, ಅವಳೇ ಮಹಾಗೌರಿ, ಅವಳೇ ಮಹಾಲಕ್ಷ್ಮಿ. ಸೊ 51 ರೂಪಾಯಿ ಆಗುತ್ತೆ ಕಾಯಿನ್. ಆ ಕಾಯಿನ್ಸ್ನ ನೀವು ಇಟ್ಟು ಪೂಜೆ ಮಾಡಬೇಕು. ಅವನ್ನಿಟ್ಟು ಅಷ್ಟು ಕಾಯಿನ್ನಿಟ್ಟೆ ನೀವು ಪೂಜೆ ಮಾಡಬೇಕು. ಅಷ್ಟು ಕಾಯಿನ್ಸ್ನ ಅದನ್ನು ಒಂದು ತಟ್ಟೆಲಿ ಇಟ್ಕೊಳ್ಳಿ, ಒಂದು ತಾಮ್ರದ ತಟ್ಟೆನೋ ಇಲ್ಲ ಒಂದು ಬೆಳ್ಳಿ ತಟ್ಟೆನೋ, ಇಲ್ಲ ಒಂದು ತಾಮ್ರದ ತಟ್ಟೆ, ಬೆಳ್ಳಿ ತಟ್ಟೆ, ಇಲ್ಲಾಂದರೆ ಹಿತ್ತಾಳೆ ತಟ್ಟೆ ಎಲ್ಲಾದರೂ ಆ ಕಾಯಿನ್ಸ್ನ ಇಟ್ಕೊಂಡು, ಓಕೆ, ಅಕ್ಷತೆ ಕಾಳನ್ನ ಇಟ್ಕೊಂಡು, ಸ್ವಲ್ಪ ಸ್ಮೆಲ್ ಬರ್ತಕ್ಕಂಥ ಹೂವು, ಮಲ್ಲಿಗೆ ಹೂವನೇ, ಮಲ್ಲಿಗೆ ಹೂವನೇ ಬೇಕು, ಬಿಳಿ ಹೂವನೇ ಬೇಕು, ಬೇರೆ ಯಾವುದಿಲ್ಲ. ಅದನ್ನು ಆ ಕಾಯಿನ್ಸ್ ಮೇಲೆ ಹಾಕಿ ಅಕ್ಷತೆ ಒಳಗಡೆ ಈ ದುಡ್ಡನ್ನ ಇಟ್ಬಿಡಿ, ಹೂವು ಇಟ್ಟು ಇಡಿ, ಅದನ್ನು ತೆಗೆದೇ ನೀವು ಪೂಜೆ ಮಾಡಬೇಕು. ಆ ಕಾಯಿನ್ಸ್ನ ಪೂಜೆ ಮಾಡಬೇಕು. ಪೂಜೆ ಅಂದರೆ ಒಂದು ಮಂತ್ರ ಹೇಳಿ ಮಾಡಬೇಕು. ಏನೇನು ಮಂತ್ರಗಳು ನಾನು ಆಮೇಲೆ ಹೇಳ್ಕೊಡ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಸೊ ಈ ಕಾಯಿನ್ಸ್ ಇಷ್ಟೇ ಬೇಕಾಗಿರೋದು. 10 ರೂಪಾಯಿ, 5-5 ರೂಪಾಯಿಂದ 10 ಕಾಯಿನ್. ಅದು ಹಿತ್ತಾಳೆ ಟೈಪಲ್ಲಿ ಬರುತ್ತೆ ನೋಡಿ. ಹಿತ್ತಾಳೆ ಟೈಪಲ್ಲಿ ಅಂದರೆ ಒಂಥರ ಗೋಲ್ಡನ್ ಕಲರಲ್ಲಿ ಬರುತ್ತೆ. ಆ ಥರ ಕಾಯಿನ್ ಹುಡುಕಿ ಇಟ್ಕೊಂಡ್ರೆ ಇನ್ನೂ ಒಳ್ಳೇದು. ಯಾಕಂದರೆ ಬಂಗಾರದ ನಾಣ್ಯಕ್ಕೆ ಎಲ್ಲೋಗೋಣ ನಾವು. ಆಮೇಲೆ ಬಂಗಾರದ ನಾಣ್ಯಕ್ಕೆ ಹೋದರೂ ಕೂಡ ಅದು ಈ ಕೌಂಟ್ ಬರಲ್ವಲ್ಲ. 5-5 ರೂಪಾಯಿಂದ 10 ಕಾಯಿನ್ ಅಂದೆ 50 ರೂಪಾಯಿ, 1 ರೂಪಾಯಿಂದ ಒಂದು ಕಾಯಿನ್. ಆ 1 ರೂಪಾಯಿ ಕಾಯಿನು ಕೂಡ ನಿಮ್ಗೇನಾದರೂ ಓಲ್ಡ್ ಕಾಯಿನ್ ಇತ್ತಲ್ಲ, ಇಷ್ಟು ದಪ್ಪದ ಕಾಯಿನ್ ಬರುತ್ತಲ್ಲ, ಸಿಕ್ಕಿದ್ರೆ ಎತ್ತಿಟ್ಕೊಳ್ಳಿ. ಇವತ್ತು 1 ರೂಪಾಯಿ ಕಾಯಿನ್ ಕಬ್ಬಣದ ಬರ್ತದೆ. ಆ 1 ರೂಪಾಯಿಂದ ಓಲ್ಡ್ ಕಾಯಿನಲ್ಲಿ ಒಂದು ವಿಶೇಷ ಏನು ಗೊತ್ತಾ, ಅದ್ರಲ್ಲಿ ಸ್ವಲ್ಪ ಬೆಳ್ಳಿ ಇದೆ ಅಂತ ಆಗಿನ ಕಾಲದಲ್ಲಿ ನನ್ನ ಗುರುಗಳು ಕೂಡ ಹೇಳ್ಕೊಟ್ರಿದ್ದು. ಆಗ 1 ರೂಪಾಯಿ ದಪ್ಪ ಕಾಯಿನ್ ಇಷ್ಟು ದಪ್ಪ ಇರ್ತದೆ, ಇಷ್ಟು ಇಷ್ಟು ಅಗಲ ಇರುತ್ತೆ, ಸಿಗುತ್ತೆ, ಸಿಗಲ್ಲ ಅಂತಿಲ್ಲ. ಅದೊಂದು ಕಾಯಿನ್ ಇದ್ದರೆ ಒಳ್ಳೆಯದು. ಈಗಿನ ಕಾಲದ 5-5 ರೂಪಾಯಿನ ಕಾಯಿನ್ ತಗೊಳ್ಳಿ. ಈ 51ರ ಸಂಖ್ಯೆ ಏನಕ್ಕೋಸ್ಕರ ಹೇಳಿದೆ ಅಂದರೆ, ಹೇಳಿದ್ನಲ್ಲ ಈಗ ಶಕ್ತಿಪೀಠಗಳಲ್ಲಿ. ಆಮೇಲೆ ನೀವು ಆಲ್ರೆಡಿ ಕಳಸ ಪ್ರತಿಷ್ಠಾಪನೆಗೆ 15 ಹಾಕಿರ್ತೀರ ಎಲೆ, ಆ 15 ಮಾವಿನ ಎಲೆನೋ ವೀಳ್ಯದೆಲೆನೋ, ಇಲ್ಲಿ ಉಲ್ಟಾ ಆದಾಗ 51 ಕಾಯಿನ್. ಇದು ಪೂಜೆ ಮಾಡಿದ ಮೇಲೆ ಈ ಕಾಯಿನ್ನ ಮಾತ್ರ ಪೂಜೆ ಮಾಡಿದ್ಮೇಲೆ ಪೂಜೆ ಏನು ಮಾಡಬೇಕು ಅದು ಮಂತ್ರಗಳೆಲ್ಲ ಏನೋ ನಾನು ಆಮೇಲೆ ಹೇಳ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಸೊ ಈ ಕಾಯಿನ್ನ ತೆಗೆದು ನೀವೆಲ್ಲ ಏನೇನು ಕಂತೆ ಕಂತೆ ಹಣ ಇಟ್ಟಿರ್ತಾರೆ, ಅದೆಲ್ಲ ಖರ್ಚು ಮಾಡಿಬಿಡ್ತೀರಾ, ನಿಜ ತಾನೇ? ಏನು ಅಷ್ಟೆಲ್ಲ ಒಂದು ಕೆಲವರು 10 ಲಕ್ಷ 50 ಲಕ್ಷ ಎಲ್ಲ ಇಟ್ಟಿರ್ತಾರೆ ಅಮ್ಮನವ್ರ ಮುಂದೆ.
ಅದೆಲ್ಲ ತೋರ್ಪಡಿಕೆ ಆಡಂಬರ ಅದೆಲ್ಲ ನಾನೇನು ಹೇಳಲ್ಲ. ನೀವು ಪೂಜೆ ಮಾಡ್ಕೊಂಡು ಬಂದಿದ್ದೀರಾ, ಮೊದಲಿಂದ ಬಂದಿದ್ದೆ ಅಭ್ಯಾಸ, ಅದಿಟ್ಟು ಮಾಡಿದ್ಮೇಲೆ ನಿಮ್ಗೆ ಚೆನ್ನಾಗಾಗಿದೆ ಅಂದರೆ ನೀವು ಇಟ್ಕೊಂಡು ಹೋಗಿ, ಅದರೊಳಗಡೆ ನಾವು ಬರೋಕ್ಕಾಗಲ್ಲ. ಯಾಕಂದರೆ ನಾವು ಸ್ವತಃ ಶಾಸ್ತ್ರತಃ ಗುರುತಃ ಶಾಸ್ತ್ರತಃ ಇಷ್ಟರಲ್ಲೇ ಹೋಗ್ತೀವಿ. ಸೊ ಆಗ ಈ 51 ರೂಪಾಯಿ ಕಾಯಿನ್ನ ನೀವಿಟ್ಟು ಪೂಜೆ ಮಾಡಿರ್ತೀರಲ್ಲ, ಆ ಪೂಜೆ ಮಾಡಿರೋ ಕಾಯಿನ್ನ ಮಾತ್ರ ಖರ್ಚು ಮಾಡಬಾರ್ದು. ಅದನ್ನು ತೆಗೆದು ಒಂದು ಬಿಳಿ ಬಟ್ಟೆಯಲ್ಲಿ, ಬಿಳಿ ದಾರದಲ್ಲಿ, ಅದು ಕಾಟನ್ ಬಟ್ಟೆ, ಕಾಟನ್ ದಾರ, ನಿಮ್ಮಲ್ಲಿ ರೇಷ್ಮೆ ಬಟ್ಟೆ ಬಿಳಿದು ಸಿಕ್ತು, ರೇಷ್ಮೆ ದಾರ ಸಿಕ್ಕಿದ್ರೆ ಅದರಲ್ಲಿ ಸುತ್ತಿ ಅದಕ್ಕೊಂದು ಅರ್ಶಿನ ಕುಂಕುಮ ಇಟ್ಟು, ಪೂಜೆ ಎಲ್ಲ ಮುಗಿದ ಮೇಲೆ ಆ ಕಾಯಿನ್ಗೊಂದು ಅರ್ಶಿನ ಕುಂಕುಮ ಇಟ್ಟು ಎತ್ತಿ ಭದ್ರವಾಗಿ ಕ್ಯಾಶ್ ಬಾಕ್ಸ್ ನಿಮ್ಮ ತಿಜೋರಿಯಲ್ಲಿ ಇಟ್ಬಿಡಬೇಕು. ನಮ್ಗೆ ಯಾವಾಗಲೂ laxmi ಸ್ಥಿರವಾಗಿರಬೇಕು ಅಂತ ಹೇಳಿ ನೀವು ಇಟ್ಬಿಟ್ಟಾಗ ಆ ಕಾಯಿನ್, ಯಾಕಂದರೆ ನೀವು ಇಟ್ಟರು ಮಿಕ್ಕಿದ ದುಡ್ಡೆಲ್ಲ ಖರ್ಚು ಮಾಡ್ಕೊಳ್ಳೇಬೇಕಲ್ವ, ಅದು ಹೆಂಗೆ ಅಷ್ಟು ದುಡ್ಡೆಲ್ಲ ದೇವ್ರ ಮುಂದೆ ಇಟ್ಬಿಟ್ಟು ಇಡೋಕ್ಕಾಗಲ್ವಲ್ಲ. ಅದರಿಂದ ಇದೊಂದನ್ನು ಮರಿದೆ ಮಾಡಿ. ಇದು ಈ varamahalakshmi ವ್ರತಕ್ಕೆ ನೀವು ಹಣವನ್ನು ನಿಮ್ಮ ಕೈ ಮೂಲಕ, ನಿಮ್ಮ ಮಂತ್ರೋಚ್ಚಾರಣೆಯ ಮೂಲಕ, ಒಂದು ಶುಕ್ರಹೋರೆಯಲ್ಲಿ ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿರೋದು, ಇದ್ರ ಮೂಲಕ ಇದಕ್ಕೆ ಒಂದು ಒಳ್ಳೆ ಶಕ್ತಿ ಸಿಗುತ್ತೆ. ಆ 51 ರೂಪಾಯಿದ್ದು ನೀನು ಪ್ರತಿ ವರ್ಷ 51 ರೂಪಾಯಿ ಎತ್ತಿಡ್ತೀರ ಅಷ್ಟೇ ತಾನೇ, ಇರಲಿ ಬಿಡಿ, 10 ಕಟ್ಟಿದ್ರೂ ಪರವಾಗಿಲ್ಲ, 10 ವರ್ಷ ಮಾಡಿದ್ರೆ ಅಂದರೆ 10 51 ರೂಪಾಯಿ ಕಟ್ಟಿರ್ತದೆ ಅಷ್ಟೇ ತಾನೇ. ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಅದು ಯಾವಾಗಲೂ ಖರ್ಚು ಮಾಡದೆ ಅಲ್ಲಿಟ್ಟಿರುವಾಗ ನಿಮಗೆ ನೀವೇ laxmiಗೆ ಕಟ್ಟಾಕಿ ಇಟ್ಟಂಗಿರುತ್ತೆ. ಇವಾಗೆಲ್ಲ ಭಾಳಷ್ಟು ಜನ ಮಾಟ ಮಂತ್ರ ವಾಮಾಚಾರದಲ್ಲೆಲ್ಲ ದುಡ್ಡು ಬರಬಾರ್ದು ಅಂತ ದುಡ್ಡನ್ನೇ ಕಟ್ಟಾಕ್ತಾರೆ. ನಿಮ್ಮ ನಿಮ್ಮ ಹೆಸರುಗಳು ಈ ನಡುವೆ ಎಲ್ರಿಗೂ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಫೋಟೋಗಳು ವಾಟ್ಸಪ್ಪಲ್ಲಿ ಸಿಗ್ತವೆ. ಆಗಬಾರ್ದು ಅಂತ ವಾಮಾಚಾರದಲ್ಲಿ ದಕ್ಷಿಣಾಚಾರ ಪೂಜೆಗಳಲ್ಲಿ laxmiನ ಕಟ್ಟಾಕೋದು, ದುಡ್ಡು ಬರದೆ ಮಾಡಿ ಕಟ್ಟಾಕೋದು ಅಂತ ಇರುತ್ತಲ್ಲ, ಆ ಥರ ಕಟ್ಟಾಕ್ತಾರೆ. ನೀವೇ ನಿಮ್ಮ ಅಮ್ಮನವ್ರಿಗೆ ಪೂಜೆ ಮಾಡಿ ತಾಯಿ ನಮ್ಮ ಜೊತೆ ಇರು ಅಂತ ಹೇಳಿ ಕಟ್ಟಾಕಿ ಕಟ್ಟಿ ಎತ್ತಿಟ್ಟರೆ ಆ ಒಂದು ಮೂಟೆ, ಧನದ ಮೂಟೆ, ಧನದ ಮೂಟೆ ಅಂದರೆ ಹಣದ ಮೂಟೆ, 51 ರೂಪಾಯಿ ಅದು ಶಕ್ತಿ ಪೀಠದ ಸಂಕೇತ ಸಂಖ್ಯೆ, ಅದು 51 ಅನ್ನೋ ಸಂಖ್ಯೆ. ಓಹೋ ಅಂತ ಬಂದ್ಬಿಡ್ತೀರ, ಓಹೋ ಅಂತಿರ್ತೀರ, ತುಂಬ ಚೆನ್ನಾಗಿರುತ್ತೆ. ಇದು ಎರಡನೇದು ನೀವು ಮಾಡಬೇಕಾಗಿರೋದು. ಇನ್ನು ಮೂರನೇದೇನು ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ಕೊಡ್ತೀನಿ. ಸೊ ಎಲ್ಲ ಬಲ್ಲ ಸಿದ್ಧಿವಿನಾಯಕ ಶರಭೇಶ್ವರ ಸ್ವಾಮಿ ಹಾಗೂ varamahalakshmi ತಮ್ಮೆಲ್ಲರಿಗೂ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಹುಷಾರಾಗಿರಿ, ಆರಾಮಾಗಿರಿ ಅಂತ ಹೇಳ್ತಾ ತಮ್ಮಿಂದ ಬಿಡುಗಡೆ ತಗೊಳ್ತಿರುವುದು ತಮ್ಮೆಲ್ಲರ Jayasreenivasan Guruji. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ವಸುದೈವ ಕುಟುಂಬಕಂ.